ಮಾಡಿ ನಾವು ಇವತ್ತು ಅತ್ಯಂತ ಸಂತೋಷದಿಂದ ಮುಖ ಎತ್ತಿ ನಿಮ್ಮಲ್ಲಿ ಮಾತಾಡುವಂತಹ ಪರಿಸ್ಥಿತಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ನಿರ್ಮಾಣ ಮಾಡಿದೆ. ಇವತ್ತು ಪ್ರತಿ ಮಹಿಳೆಗೂ ಕೂಡ ಆ ಗ್ಯಾರಂಟಿಗಳು ಅವರ ಮನೆಗೆ ತಲುಪುವಂತ, ಯಾವ ಮಧ್ಯವರ್ತಿಗಳು ಇಲ್ಲದೆ ಅವರ ಮನೆಗೆ ತಲುಪುವಂತಹ ಕೆಲಸ ಕೂಡ ನಮ್ಮ ಸರ್ಕಾರ ಮಾಡಿದೆ. ಇದಕ್ಕಿಂತ ಹೆಚ್ಚು ಹೇಳಬೇಕು, ಬೇರೆ ಬೇರೆ ಪಕ್ಷದವರು ಹೇಳ್ತಾರೆ, ಬೇರೆ ಬೇರೆ ಪಕ್ಷದವರು ಹೇಳುವುದನ್ನು ನೀವು ಕೇಳಿರಬಹುದು, ಯಾವುದೇ ಅನುದಾನಗಳು ಬರುವುದಿಲ್ಲ, ಬರೀ ಗ್ಯಾರಂಟಿಯಲ್ಲಿ ಹೋಯಿತು. ಇವರೆಲ್ಲ ಗ್ಯಾರಂಟಿಯನ್ನು ತಗೊಂಡು ಈ ಬೇರೆ ಪಕ್ಷದವರು ಮಾತಾಡ್ತಾರಲ್ಲ, ಇವರು ಅವರೆಲ್ಲ ಗ್ಯಾರಂಟಿಗಳನ್ನು ಅವರ ಹೆಂಡತಿಗೆ ತಗೊಂಡು ಆ ನಂತರ ಬಾಕಿ ಹೋಗೋದು, ಇಲ್ಲಿದ್ದು ಬರುವುದಿಲ್ಲ ಅಂತ. ನಾನು ಮೊನ್ನೆ ಮಾಧ್ಯಮದಲ್ಲಿ ಹೇಳಿದೆ, 2,406 ಕೋಟಿ ರೂಪಾಯಿ 2 ವರ್ಷದಲ್ಲಿ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದೆ. ಅದು ಮೆಡಿಕಲ್ ಕಾಲೇಜನ್ನು ಬಿಟ್ಟು ಅದು ಸೇರಿದ್ರೆ ಸುಮಾರು 3,000 ಕೋಟಿ ರೂಪಾಯಿಗಳ ಅನುದಾನ ಬಂದಿದೆ. ಇನ್ನು 2 ವರ್ಷಗಳ ಅವಕಾಶ ಇದೆ, 2 ವರ್ಷ 3 ತಿಂಗಳ ಅವಕಾಶ ಇದೆ. ನೀವೆಲ್ಲ ಆಶೀರ್ವಾದ ಮಾಡಿದ್ರಿ. ನಮಗೆ ಹೇಳ್ತಾರೆ ಕೆಲವರೆಲ್ಲ, ಅಶೋಕ್ ರೈಗಳೇ ನೀವು ದಾಯ ಕೊರಪಾರದನ್ನು ಪುರ ಈರೆಗೆ ಮರಲ ಈರೆಗೆ ಯಾರನ್ನ ಓಟು ಮಾಡಬೇಡ ಆಗ್ಲೇ ಬಟ್ಟೆಲ್ಲ ಸೀರೆನ ಬತ್ತೊಂದಾಗ್ಲಿ ಪೋಯಿನಾಗ್ಲಿ ಅಂಚೆ ಹೋಗ್ಬೇರು ಏರ್ಲ ಈರೆಗೆ ಓಟು ಮಾಡ್ತೇನೆ ದಾಯ ಕೊಡ್ತಾರೆ. ಎಂಗ್ಲ ಕೆಲವರೆಲ್ಲ ಡೋಂಗಿ ಮಾಡ್ತಾರೆ. ಚುನಾವಣೆ ಸಮಯದ ಮುಂದೆ ಹೇಳಿದ್ರು ಅವರು ಸುಮ್ಮನೆ ಚುನಾವಣೆಗೋಸ್ಕರ ಮಾಡಿದ್ರು ಅಂತ. ಬಂಧುಗಳ, 13 ವರ್ಷದಿಂದ ಈ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿದ್ದೇನೆ. ಕೈಯಲ್ಲಿ ದುಡ್ಡು ಇಲ್ಲ ಬಂಧುಗಳೇ, ದುಡ್ಡು ಜಾಸ್ತಿ ಇದ್ದು 4.5 ಕೋಟಿ 5 ಕೋಟಿ ರೂಪಾಯಿ ಖರ್ಚು ಮಾಡುವಂತದ್ದು. ನನಗೂ ದಿವಸಕ್ಕೆ ಒಂದು ಕಾರಣ ಕಾರಲ್ಲಿ ತಿರುಗಬಹುದು, ನನಗೆ ಇನ್ನೊಂದು ಬಂಗಲೆ ಕಟ್ಟಬಹುದು, ನನ್ನ ಹೆಂಡತಿ ಮಕ್ಕಳಿಗೆ ಇಲ್ಲ ಇದ್ದಾಳೆ, ನನ್ನ ಹೆಂಡತಿ ಮಕ್ಕಳಿಗೆ ಆಸ್ತಿಯನ್ನು ಮಾಡಿ ಕೊಡಬಹುದು. ನನ್ನ ಬೆಲ್ಟ್ ನೋಡ್ತೀರಾ ನೀವೀಗ? ಅವ್ರ ಮನೆಯಲ್ಲಿ ಬೈತಾನೆ ಈ ಅಣ್ಣಪುರ ಬಂಡ್ರವಲ್ಲಿ ಅಂತ. ನನ್ನ ಬೆಲ್ಟ್ ಅಂದ್ರೆ ಅದರಲ್ಲಿ 6 ತೂತಿದೆ, 6-7 ತೂತಿದೆ. ಯಾಕಂತ ಅಡ್ಜಸ್ಟ್ಮೆಂಟ್ ಮಾಡಿ ಹಾಕು. ನನ್ನ ಮಗಳು ಹೇಳ್ತಾಳೆ, ಪಪ್ಪ ಇದು 4-4.5 ಕೋಟಿ ಖರ್ಚು ಮಲ್ಪೋರು, ಇದಕ್ಕೆ 4 ಬೆಲ್ಟ್ ಇದೆ ತೊಂದ್ರೆ ಆಪುಜ ಅಂತ ನನ್ನ ಮಗಳು ನನಗೆ ಪ್ರಶ್ನೆ ಮಾಡ್ತಾಳೆ. ನಾನು ಅವಳಿಗೆ ಹೇಳ್ತೇನೆ, ಮಗ 4 ಬೆಲ್ಟ್ ಅಲ್ಲ 10 ಬೆಲ್ಟ್ ತಗೊಂಡು ಕೆಳಗಿಂದ ಮೇಲೆ ಕಟ್ಟಿದ್ರು ಅದಕ್ಕೆ ಮರ್ಯಾದೆ ಇಲ್ಲ. ನಾವು ಇವತ್ತು 4.5 ಕೋಟಿ ಕೊಟ್ಟು ಈ ಬಡವರ ಸೇವೆ ಮಾಡ್ತೀವಲ್ಲ, ಅದು ದೇವರ ಸೇವೆ. ಅವರ ಪ್ರೀತಿ ವಿಶ್ವಾಸದಿಂದ ಈ ಅಶೋಕ್ ರೈ ಇವತ್ತು ಶಾಸಕನಾಗಲಿ ಮಾತಾಡುವಂತ ಯೋಗ್ಯ ಭಾಗ್ಯ ಬಂದಿದೆ ಅಂತ ಹೇಳುವ ಕೆಲಸವನ್ನು ಮಾಡ್ತಾನೆ. ಎಷ್ಟೋ ಜನ ಹೇಳ್ತಾರೆ ಬಡವರಿಗೆ ಬಂತು ಯಾರೇ ಅಗಲ ಬ್ಯಾಟಿ ಹೂ ಹಂಚಿ ಹೋಗ್ತಾರೆ, ಯಾರು ಹೋಗುದಿಲ್ಲ. ಯಾರು ಎಲ್ಲ ಮನುಷ್ಯ ಇದ್ದವರೇ, ಎಲ್ಲರೂ ಅಭಿವೃದ್ಧಿಯನ್ನು ಬಯಸ್ತಾರೆ. ನಾವು ರಾಜಕೀಯ ಮಾಡುವುದು ಹೇಗೆ ಅಂದ್ರೆ ಧರ್ಮದ ಮೇಲೆ ರಾಜಕೀಯ ಮಾಡ್ತೇವೆ. ಆ ಧರ್ಮ ಈ ಧರ್ಮ ಅಂತ ಹೇಳ್ಬಿಟ್ಟು ಧರ್ಮದ ಮೇಲೆ ರಾಜಕೀಯ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ನಾವು ಯಾವುದನ್ನು ಮಾಡುವುದಿಲ್ಲ ಬಂಧುಗಳೇ, ನಾವು ಯಾವ್ದಾದ್ರೂ ಪರವಾಗಿಲ್ಲ. ನಾನು ಯಾವತ್ತೂ ಕೆಲಸವನ್ನು ಮಾಡುವಾಗ, ಅಭಿವೃದ್ಧಿ ಕೆಲಸ ಮಾಡುವಾಗ ಕಾಂಗ್ರೆಸ್ ಬಿಜೆಪಿ ಅಂತ ನೋಡುವುದಿಲ್ಲ. ಅಕ್ರಮ ಸಕ್ರಮಕ್ಕೆ 94C 94CCಗೆ ನನ್ನ ಹತ್ರ ಬರ್ತಾರೆ ಜನಗಳು.
ಕಾಂಗ್ರೆಸ್ ಬಿಜೆಪಿ ಪಕ್ಷದ ಬೂತ್ ಅಧ್ಯಕ್ಷರು, ಬಿಜೆಪಿ ಪಕ್ಷದ ಶಕ್ತಿ ಕೇಂದ್ರದ ಪ್ರಮುಖರು ಇವತ್ತು ನನ್ನಲ್ಲಿಗೆ ಬಂದು ಅಕ್ರಮ ಸಕ್ರಮವನ್ನು ಮಾಡಿಕೊಂಡು ಹೋಗಿದ್ದಾರೆ. ನಾನು ಯಾವತ್ತವರ ಹೆಸರನ್ನು ಉಲ್ಲೇಖ ಮಾಡಲಿಲ್ಲ, ನಾವು ಯಾವತ್ತವರಿಗೆ ಹೀಯಾಳಿಸುವಂತ ಕೆಲಸವನ್ನು ಮಾಡಿಲ್ಲ. ಯಾಕಂತ ಹೇಳಿದ್ರೆ ಅವರು ಕೂಡ ಮನುಷ್ಯರು, ಅವರು ಕೂಡ ಅಭಿವೃದ್ಧಿ ಪರವಾಗಿದ್ದಾರೆ. ಆ ಅಭಿವೃದ್ಧಿ ಪರವಾಗಿ ಅವರು ಮತವನ್ನು ಚಲಾಯಿಸುವಂತ ಕೆಲಸವನ್ನು ಮಾಡ್ತಾರೆ. ಇವತ್ತು ಕೂಡ ಅಷ್ಟೇ, ನಾನು ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ನೀವೆಲ್ಲ ಪ್ರೀತಿ ಇಟ್ಟು ಬಂದಿದ್ರಿ, ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗಬೇಕು.